எா்ன்கோண்ட் ஒே நின்ல்லுபாஜுன்னு ஹச்க்கௌறி நெரிஹரியி ஹெச்சு கம்மி தடக்கூட்டிங் ஸ்டார்டிங் வயது நம் சாடாக்கி அந்த இவெல்லாம் இரோவெ தங்கி நாவெல்லா அனுபவசீலிக்கு ஒன் மனிங் நான் ஹோதவி அந்த ஒந்தே சல்க்கு மாலகில் நம்மன ஆ மாலகத்த படக்கோந்த கிரஹிணியாக ஓதாக்கி கிரகஸ்வாமினே ஆகந்திர அத தபத சயமத ಆದ್ರೆ ಇಂಥ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಓದದ ದಿವಸ ಚಾವಿ ನನ್ನ ಕೈಯಾಗಿ ಕೊಟ್ಟು ಬಿಡ್ಲಿ ಎಲ್ಲ ಅಧಿಕಾರ ನನಗೆ ಬರಲಿ ಆ ಗಂಡನ್ನ ನಾವು ನನ್ನ ಕೈಯಾಗಿ ಬಿಡಲಿ ನಿನ್ನ ಗಂಡನ ಬಂದು ನಿನ್ನ ಕೈಯ್ಯಾಗಿದ್ದಂಗೆ ಉಳಿದದ್ದೆಲ್ಲ ಬಿಟ್ಟು ಬಿಡಿ ಇದನ್ನು ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಿಲ್ಲ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆ ಮುಂದೆ ಬಂದು ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳೆಸನಿ ಕಳಸ್ರೆ ನನ್ನ ಮನೆಗೆ ನಾನು ಹುಡ್ಕೋತೇನೆ ಇವು ಮಾಡೋದ್ರಿಂದ ಏನು ಸಾಧನೆ ಮಾಡ್ಲಿಕ್ಕತ್ತೀವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವ ಒಂದಿತಿ ಹೊಂದ್ಕೊಂಡು ಹೋಗುವ ಪಾಠವನ್ನು ಗಂಡಿಗೆ ಹೆಣ್ಣಿಗೆ ಎರಡೂ ನಾವು ತಾಯಂದ್ರಾಗಿ ಕಲಿಸಿದ್ರೆ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳಿಕ್ ಸಾಧ್ಯ ಆಗ ಭಾಳ ಹಳೆ ಕಾಲ್ದಂಗೆ ಇರ್ಬೇಕಂತಿಲ್ಲ ದೋಸ್ತಿಯಾಗಿರೋಣ ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಇರ್ಲಿಕ್ಕೆ ಸಾಧ್ಯದ ಏನ್ ಮಾಡ್ಲಿಕ್ಕೆ ಸಾಧ್ಯದ ಏನ್ ಇರ್ಲಿಕ್ಕೆ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲೆ ಅದ ಎಲ್ಲಾರ ಮನೆ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗೆ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿ ಈಗ ನನ್ನ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮನೆಯಾಗ್ ಬಿಟ್ಟು ಬರ್ತಿದ್ದೆ ಅದು ಇರದೇ ಇರೋದಕ್ಕೆ ಈಗ ನಾ ಕರ್ಕೊಂಡು ಬರುವಂಥ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲಕ್ಕೆ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡತಿ ಇದ್ರ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ಗಂಡ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರು ಬಿಡ್ಲಿಕ್ಕೆ ಆಗ್ತದ ಅದನ್ನು ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದ್ರೆ ನಾವು ಸಂಕಲ್ಪವನ್ನ ತೆಗೆದುಕೊಳ್ಳುವಂತ ದಿನ ಹೇಳಿ ಮಾಡಬೇಕು ನಮ್ಗೆಲ್ಲ ಗೊತ್ತಿರಲಿ ಇನ್ನು ಹತ್ತು ಬೆಂಗಳೂರೊಳಗೆ ಏನಾಗ್ತದೆ ಅದು ಹತ್ತು ವರ್ಷ ಧಾರವಾಡ ಹುಬ್ಬಳ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗ ನೋ ಟೂ ಕೆ ಸಿಸ್ಟಮ್ ಅಂದ್ರೆ नो किचन नो किड्स किचन नीलाय लगा ना इन टिब्रो ಕೆಲಸ ಮಾಡ್ತೀವಿ ಮುಂಜಾನೆ ಹೋಗೋ ಮುಂಜಾನೆ ದರ್ಶಿನಿ ವಾಲೆ ತಿಂತೆ ಹೋಗ್ತೀವಿ ಮಧ್ಯಾಹ್ನ ದುಡ್ ಕಂಪನಿ ಮળಗಾಟದ ರಾತ್ರಿ ಬರೋ ಮುಂಜಾನೆ ಸ್ವಿಗಿ ಜೋಮಟೋ ದವರಿಗೆ ಇರಾರ ಬರೋ ದೊಳಗೆ ಬಾಗಲ ಮುಂದೆ ದಪ್ಪ ಇಟ್ಟು ಇರ್ತಾರ ಆರ್ಡರ್ ಮಾಡ್ತೀವಿ ಹಾಲ್ ನಲ್ಲಿ ಮೂಡ್ತೀವಿ ತಿಂತೆ ವಿಲ ಹೊರಗ ತಿನ್ ಮನೆಗೆ ಬಂದ ಬಿಡ್ತೀವಿ ನನಗೆ ಆಶ್ಚರ್ಯಕ್ಕೆ ತಲೆ ನೋ ಬಂದ್ರೆ ಚಹಾ ಏನ್ ಮಾಡ್ಕೊತಾರ ಇವರು ಅದಕ್ಕೆ ಅವರು ಕಿಚನ್ ಅನ್ನೋದು ಬೇಕಲ್ಲ ನೋ ಟೂ ಕೆ किड्स ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನು ತಗೊಂಡು ಸರಿಯಾಗಿ ನಿಭಾಯಿ ಹೌದೌದು ಅನ್ಸ್ಕೊಂಡಾಗ ನಾವು ಗೃಹಸ್ವಾಮಿನ ಆಗ್ತೀವಿ ನಮ್ಮ ಗಡಬಡೆ ಹೆಂಗದ ಈಗ ನಾವು ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹ ಸ್ವಾಮಿನೂ ಬಿಡ ನಮ್ಮ ಮಟ್ಟದ ನಮ್ಮನ್ನು ಬಿಟ್ರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು ಅದಕ್ಕೆ ನಾ ಹೇಳಿದ್ದು ನಾವು ಕೆಲಸ ಮಾಡೋಣ ಯದಕಂದ್ರ ಟು ಸಪೋರ್ಟ್ ಅವರ್ ಫ್ಯಾಮಿಲಿ ಸಿಸ್ಟಮ್ ನಾಟ್ ಟು ನಮಗೆಲ್ಲ ಏನ ಹೇಳ್ಕೊಳ ಸರ್ ಅತ್ತಿ ಮನೀನ್ ಹೊಂಟಿರಿ ಹೊಂದ್ಕೋರಿ ಚಂದಂಗಿರ್ರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗೆ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಇಲ್ಲ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲರನ್ನೂ ಹಚ್ಕೋರಿ ಗಂಡು ಒಬ್ನೇ ನಿನ್ನ ಅಲ್ಲ ಆಜುಬಾಜುದವ್ರನ್ನೂ ಹಚ್ಕೊರಿ ನೆರಿ ಹರಿಯೋರು ಹಚ್ಕೊರಿ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ವೈದ್ಯ ನಾವು ಚಾಡ ಹೇಳಿಕತ್ತಿವಿ ಅಂದ್ರೆ ಇವೆಲ್ಲ ಇರೋವೇ ತಂಗಿ ನಾವೆಲ್ಲ ಅನುಭವಶೀಲಿಗೆ ಬಂದೇವಿ ಹಾ ಒಂದು ಮನಿಗೆ ನಾವು ಹೋದ್ವಿ ಅಂದ್ರೆ ಒಂದೇ ಸಲಕ್ಕೆ ಮಾಲಕರ ಮಾಡೋದಿಲ್ಲ ನಮ್ಮನ್ನ ಆ ಮಾಲಕತ್ವ ಪಡ್ಕೋಬೇಕಂದ್ರೆ ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರೆ ಅದ್ರ ಹಿಂದೆ ತಪಸ್ಸದ ಸಂಯಮ ಅದ ಆದ್ರೆ ಹಿಂದೆ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವಸ ಚಾವಿ ನನ್ನ ಕೈಯಾಗ ಹೊಟ್ಟು ಬಿಡಲಿ ಎಲ್ಲ ಅಧಿಕಾರ ನನಗೆ ಬರಲಿ ಆ ಗಂಡ ನಾವು ನನ್ನ ಕೈಯ್ಯಾಗೆ ಬರಲಿ ನಿನ್ನ ಗಂಡನ ಮುಂದೆ ನಿನ್ನ ಕೈಯ್ಯಾಗಯ್ಯಾಗ ಓದ್ತಂಗಿ ಉಳಿದದೆಲ್ಲ ಬಿಟ್ಟು ಬಿಡಿ ಇದನ್ನು ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಾರ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆಗೆ ಮುಂದೆ ಬಂದು ಮತ್ತೆ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳೆಸಾನೆ ನನ್ನ ಮನೆಗೆ ನಾನು ಹುಡ್ಕೋತೇನೆ ಇವು ಮಾಡೋದರಿಂದ ನಾವು ಏನು ಸಾಧನೆ ಮಾಡಲಿಕ್ಕತ್ತೀವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯೇ ಅನುಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸೋಕ್ಕೇನೂ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂ ನಾವು ಕಾಯಂದ್ರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನ ಉಳಿಸ್ಕೊಳಿಕ್ ಸಾಧ್ಯ ಆಗ ಬಹಳ ಹಳೆ ಕಾಲ್ದಂಗ್ ಇರ್ಬೇಕಂತಿಲ್ಲ ದೋಸ್ತಿ ಒಳಗಿರೋಣ್ಲ ಅತ್ತಿ ಸೊಸಿ ಮಗ ಗಂಡ ಎಲ್ಲರೂ ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ಕೆ ಸಾಧ್ಯವ ಏನ್ ಮಾಡ್ಲಿಕ್ ಸಾಧ್ಯದ ಏನ್ ಇರ್ಲಿಕ್ಕೆ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲೆ ಅದ ಆಗ್ಬೋದು ಎಲ್ಲರ ಮನೆಯೊಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗ್ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿ ಈಗ ನನ್ನ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ್ ಬಿಟ್ಟು ಬರ್ತಿದ್ದೆ ಅದು ಇರದೇ ಇರೋದಕ್ಕೆ ಈಗ ಕರ್ಕೊಂಡು ಬರೋ ಬರುವಂತ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡ್ತಿ ಇದ್ರ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ಗಂಡ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾಂ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರು ಬಿಡ್ಲಿಕ್ಕೆ ಆಗ್ತದೆ ಅದನ್ನು ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನಾವು ಸಂಕಲ್ಪವನ್ನು ತೆಗೆದುಕೊಳ್ಳುವಂಥ ದಿನ ಹೇಳಿ ಮಾಡಬೇಕು ನಮಗೆಲ್ಲ ಗೊತ್ತಿರಲಿ ಇನ್ನು ಹತ್ತು ಬೆಂಗಳೂರೊಳಗೆ ಏನಾಗ್ತದ ಅದು ಹತ್ತು ವರ್ಷದ ಧಾರವಾಡ ಹುಬ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗೆ ನೋ ಟು ಕೆ ಸಿಸ್ಟಮ್ ಅಂದ್ರೆ ನೋ ಕಿಚನ್ ನೋ ಕಿಡ್ಸ್ ಕಿಚನ್ ಇಲ್ಲ ಇಲ್ಲ ಗಂಡ ಇಂಥ ಕೆಲಸ ಮಾಡ್ತೇವೆ ಮುಂಜಾನೆ ಹೋಗೋ ಮುಂದಾಗ ದರ್ಶಿನಿ ಒಳಗೆ ತಿಂದು ಹೋಗ್ತೇವೆ ಮಧ್ಯಾಹ್ನದ ಊಟ ಕಂಪ್ನಿ ಒಳಗೆ ಆಗ್ತದೆ ರಾತ್ರಿ ಬರೋ ಮುಂದಾಗ ಸ್ವಿಗಿ ಝೊಮ್ಯಾಟೋದವ್ರು ಇದಾರೆ ಬರೋದ್ರೊಳಗೆ ಮೂಲ ಹಂಗ್ಲೆ ದಬ್ಬಿ ಹೋಗಿರ್ತಾರೆ ಆರ್ಡ್ರ್ ಮಾಡ್ತೇವೆ ಹಾಲ್ ನಾಗ ತಿಂತೇವೆ ಇಲ್ಲ ಹೊರಗೆ ತಿಂದು ಮನೆಗೆ ಬಂದ್ಬಿಡ್ತೇವೆ ನನಗೆ ಆಶ್ಚರ್ಯ ಆಗ್ತಲ್ಲ ನೋ ಬಂದ್ರೆ ಚಾ ಹೆಂಗೆ ಮಾಡ್ಕೊತಾರೆ ಇವರು ಅದಕ್ಕರೆ ಒಂದು ಕಿಚನ್ ಅನ್ನೋದು ಬೇಕಲ್ಲ ನೋ ಟು ಕೆ ಕಿಡ್ಸ್ ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನು ತಗೊಂಡು ಸರಿಯಾಗಿ ನಿಭಾಯಿಸಿ ಹಾ ಹೌದೌದು ಅನ್ಸ್ಕೊಂಡಾಗ ನಾವು ಸ್ವಾಮಿನಿಯರಾಗ್ತೀವಿ ನಮ್ಮ ಗಡಬಡಿ ಹೆಂಗದ ಈಗ ನಾವು ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹಸ್ವಾಮಿನೂ ಬಿಡ ನಮ್ಮ ನಮ್ಮನ್ನು ಬಿಟ್ರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು ಅದಕ್ಕೆ ನಾ ಹೇಳಿದ್ದು ನಾವು ಕೆಲಸ ಮಾಡೋನು ಯಾಕಂದ್ರೆ ಟು ಸಪೋರ್ಟ್ ಅವರ್ ಫ್ಯಾಮಿಲಿ ಸಿಸ್ಟಮ್ ನಾಟ್ ಟು ನಮಗೆಲ್ಲ ಏನ್ ಹೇಳಕ ಸರ್ ಅತ್ತಿ ಮನಿಂಗ್ ಹೊಂಟಿರಿ ಹೊಂದ್ಕೋರಿ ಚಂದಂಗಿರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗೆ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲರ್ನೂ ಹಚ್ಕೋರಿ ಗಂಡು ಒಬ್ನೇ ನಿನ್ನ ಅಲ್ಲ ಆಜುಬಾಜುದವ್ರನ್ನೂ ಹಚ್ಕೋರಿ ನೆರೆ ಹರಿಯವ್ರನ್ನ ಹಚ್ಕೊರಿ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ವೈದ್ ನಾವು ಚಾಡ ಹೇಳಿಕ್ ಅಂದ್ರೆ ಇವೆಲ್ಲ ಇರೋವೆ ತಂಗಿ ನಾವೆಲ್ಲ ಅನುಭವಶೀಲಿಗೆ ಬಂದೇವಿ ಹಾ ಒಂದು ಮನಿಗೆ ನಾವು ಹೋದ್ವಿ ಅಂದ್ರೆ ಒಂದೇ ಸಲಕ್ಕೆ ಮಾಲಕರ ಮಾಡೋದಿಲ್ಲ ನಮ್ಮನ್ನ ಆ ಮಾಲಕ ಪಡ್ಕೋಬೇಕಂದ್ರೆ ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರೆ ಅದ್ರ ಹಿಂದ ತಪಸ್ಸದ ಸಂಯಮ ಅದ ಅದ್ರ ಹಿಂದೆ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವಸ ಚಾವಿ ನನ್ನ ಕೈಯಾಗಿ ಕೊಟ್ಟು ಬಿಡ್ಲಿ ಎಲ್ಲ ಅಧಿಕಾರ ನನಗೆ ಬರಲಿ ಆ ಗಂಡ ನಾವು ನನ್ನ ಕೈಯ್ಯಾಗಿ ಬಿಡ್ಲಿ ನಿನ್ನ ಗಂಡನ್ ಮುಂದೆ ನಿನ್ನ ತಂಗಿ ಉಳ್ದದೆಲ್ಲ ಬಿಟ್ಟು ಬಿಡಿ ಇದನ್ನ ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಿಲ್ಲ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮುಂದೆ ಬಂದು ಮಂದ್ತಾರೆ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳೆಸಾನೆ ಕಳಸ್ರೆ ನನ್ನ ಮನಿಗೆ ನಾನು ಹುಡ್ಕೋತೇನೆ ಇವು ಮಾಡೋದರಿಂದ ನಾವು ಏನು ಸಾಧನೆ ಮಾಡ್ಲಿಕ್ಕತ್ತೀವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯ ಅನುಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸ್ತೀನೋ ಆ ತಾಯಿನೇ ಅತ್ತೆನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರೆ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂ ನಾವು ಕಾಯಂದ್ರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳಿಕ್ ಸಾಧ್ಯ ಅದ ಬಹಳ ಹಳೆ ಕಾಲ್ದಂಗೆ ಇರ್ಬೇಕಂತಿಲ್ಲ ದೋಸ್ತಿಯಾಗಿ ಇರೋಣ ಅತ್ತಿ ಸೊಸಿ ಮಗ ಗಂಡ ಎಲ್ಲರೂ ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ಕೆ ಸಾಧ್ಯದ ಏನ್ ಮಾಡ್ಲಿಕ್ಕೆ ಸಾಧ್ಯದ ಏನ್ ಇರ್ಲಿಕ್ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲೆ ಅದ ಆಗ್ಬೋದು ಎಲ್ಲ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗೆ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿಗ ನನ್ನ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ್ ಬಿಟ್ಟು ಬರ್ತಿದ್ದೆ ಅದು ಇರದೇ ಇರೋದಕ್ಕೆ ನಾನು ಕರ್ಕೊಂಡು ಬರುವಂಥ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲ ಕಡೆ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರದ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರೆ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡತಿ ಇದ್ರೂ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ಗಂಡ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾಂ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಆಗಿ ಬೇರೆ ಬಿಡ್ಲಿಕ್ಕೆ ಆಗ್ತದ ಅದನ್ನು ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನಾವು ಸಂಕಲ್ಪವನ್ನು ತೆಗೆದುಕೊಳ್ಳುವಂಥ ದಿನ ಅಂಥೇಳಿ ಮಾಡಬೇಕು ನಮಗೆಲ್ಲ ಗೊತ್ತಿರಲಿ ಇನ್ನು ಹತ್ತು ಬೆಂಗಳೂರೊಳಗೆ ಏನಾಗ್ತದೆ ಅದು ಹತ್ತು ವರ್ಷ ಧಾರವಾಡ ಮಬ್ಬಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗೆ ನೋ ಟು ಕೆ ಸಿಸ್ಟಮ್ ಅಂದ್ರೆ नो किचन नो किड्स किचन नीलाय लगा ना इन टी ब्रो ಕೆಲಸ ಮಾಡ್ತೀವಿ ಮುಂಜಾನೆ ಹೋಗೋ ಮುണ്ടാಗೆ ದರ್ಶಿನಿ ಹೊರಗೆ ತಿಂತೆ ಹೋಗ್ತೇನಿ ಮಧ್ಯಾಹ್ನ ದುಡ್ ಕಂಪನಿ ಮળಗartifactId ರಾತ್ರಿ ಬರೋ ಮುണ്ടാಗೆ ಸ್ವಿಗಿ ಜೋಮ್ಯಾಟೋನವರ ಇದ್ದಾರೆ ಬರೋದರೊಳಗೆ ಬಾಗಿಲ ಮುಂದೆ ದಪ್ಪ ಇಟ್ಟು ಇರ್ತಾರೆ ಆರ್ಡರ್ ಮಾಡ್ತೀವಿ ಹಾಲ್ ನಲ್ಲಿ ಮೂಡ್ತೀವಿ ತಿಂತೀವಿ ಲ ಹೊರಗೆ ತಿನ್ ಮನೆಗೆ ಬಂದ್ಬಿಡ್ತೀವಿ ನನಗೆ ಆಶ್ಚರ್ಯಕ್ಕೆ ತಲೆ ನೋವಾಗ್ರು ಚಾಯ್ನ್ ಮಾಡ್ಕೊತಾರೆ ಇವರು ಅದಕ್ಕೆ ಅವರು ಕಿಚನ್ ಅನ್ನೋದು ಬೇಕಲ್ಲ ನೋ ಟೂ ಕೆ किड्स ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನ ತಗೊಂಡು ಸರಿಯಾಗಿ ನಿಭಾಯಿಸಿ ಹೌದಪ್ಪ ಅನ್ಸ್ಕೊಂಡಾಗ ನಾವು ಸ್ವಾಮಿನಿಯರಾಗ್ತೀವಿ ನಮ್ಮ ಗಡವಳಿ ಹೆಂಗದ ಈಗಿನ ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹಸ್ವಾಮಿನೂ ಬೇಡ ನಮ್ಮ ಮಟ್ಟಕ್ಕೆ ನಮ್ಮನ್ನು ಬಿಟ್ರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು ಅದಕ್ಕೆ ನಾ ಹೇಳಿದ್ದು ನಾವು ಕೆಲಸ ಮಾಡೋಣ ಯದಕಂದ್ರ ಟು ಸಪೋರ್ಟ್ ಅವರ್ ಫ್ಯಾಮಿಲಿ ಸಿಸ್ಟಮ್ ನಾಟ್ ಟು ನಮಗೆಲ್ಲಾ ಏನ್ ಹೇಳ್ಕೊಳ ಸರ ಅತ್ತಿ ಮನೀನ್ ಹೊಂಟಿರಿ ಹೊಂದ್ಕೋರಿ ಚಂದ ಹಂಗಿರ್ರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗೆ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಇಲ್ಲ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲಾರನೂ ಹಚ್ಕೋರಿ ಗಂಡು ಒಬ್ನೇ ನಿನ್ನ ಅಲ್ಲ ಆಜುಬಾಜುದವ್ರನ್ನೂ ಹಚ್ಕೋರಿ ನೆರೆಹರಿಯವ್ರನ್ನು ಹಚ್ಕೋರಿ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ವೈದ್ ನಾವು ಚಾಡ ಹೇಳಿಕತ್ತೀವಿ ಅಂದ್ರೆ ಇವೆಲ್ಲ ಇರೋವೆ ತಂಗಿ ನಾವೆಲ್ಲ ಅನುಭವಿಸಿಲಿಗೆ ಬಂದೇವಿ ಹಾ ಒಂದ್ ಮನಿಗೆ ನಾವು ಹೋದ್ವಿ ಅಂದ್ರ ಒಂದೇ ಸಲಕ್ ಮಾಲಕ್ರ ಮಾಡೋದಿಲ್ಲ ನಮ್ಮನ್ನ ಆ ಮಾಲಕ ಪಡ್ಕೋಬೇಕಂದ್ರೆ ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರೆ ಅದ್ರ ಹಿಂದೆ ತಪಸ್ಸದ ಸಂಯಮ ಅದ ಆದ್ರೆ ಹಿಂದೆ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವಸ ಚಾವಿ ನನ್ನ ಕೈಯ್ಯಾಗಿ ಕೊಟ್ಟು ಬಿಡ್ಲಿ ಎಲ್ಲ ಅಧಿಕಾರ ನನ್ಗೆ ಬರಲಿ ಆ ಗೊಂಡ ನಾವು ನನ್ನ ಕೈಯ್ಯಾಗಿ ಬರಲಿ ನಿನ್ನ ಗಂಡನ್ ನಂದು ನಿನ್ನ ಕೈಯಾಗಿಟ್ಟಂಗೆ ಉಳಿದದ್ದೆಲ್ಲ ಬಿಟ್ಟು ಬಿಡಿ ಇದನ್ನು ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಂದ್ರೆ ಅಂದ್ರೆ ನೋಡು ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆ ಮುಂದೆ ಮಂದಿ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳೆಸನಿ ನನ್ನ ಮನೆಗೆ ನಾನು ಹುಡ್ಕೋತೇನೆ ಇವು ಮಾಡೋದರಿಂದ ನಾವು ಏನು ಸಾಧನೆ ಮಾಡಲಿಕ್ಕತ್ತೇವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯ ಸ್ಥಾನಮಾನವನ್ನ ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸೋಕ್ಕಿನೂ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂ ನಾವು ಕಾಯನರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳಿಕ್ ಸಾಧ್ಯ ಆಗ ಬಹಳ ಹಳೆ ಕಾಲದಂಗ ಇರ್ಬೇಕಂತಿಲ್ಲ ದೋಸ್ತಿಯಾಗಿರೋಣ ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ಕೆ ಸಾಧ್ಯವ ಏನ್ ಮಾಡ್ಲಿಕ್ಕೆ ಸಾಧ್ಯವ ಏನ್ ಇರ್ಲಿಕ್ಕೆ ಸಾಧ್ಯವ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲೆ ಅದ ಆಗ್ಬೋದು ಎಲ್ಲರ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗೆ ದೊಡ್ಡ ಆಗ್ತಾವಂತ ಗೊತ್ತಾಗ್ತಿದೆ ಇಲ್ಲಿಗೆ ನನ್ನ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ್ ಬಿಟ್ಟು ಬರ್ತಿದೆ ಅದು ಇರದೇ ಇರೋದಕ್ಕೆ ಹಿಂಗ್ನ ಕರ್ಕೊಂಡ್ ಬರೋ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲಕ್ಕೆ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರೆ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡತಿ ಇದ್ರ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ಗಂಡ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರೆ ಬಿಡ್ಲಿಕ್ಕೆ ಆಗ್ತದ ಅದನ್ನು ನಾವೆಲ್ಲರೂ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ನಾವು ಸಂಕಲ್ಪವನ್ನ ತೆಗೆದುಕೊಳ್ಳುವಂಥ ದಿನ ಅಂತ ಹೇಳಿ ಮಾಡಬೇಕು ನಮಗೆಲ್ಲ ಗೊತ್ತಿರಲಿ ಹತ್ತು ಬೆಂಗಳೂರೊಳಗೆ ಏನಾಗ್ತದೆ ಅದು ಹತ್ತು ವರ್ಷ ಧಾರವಾಡ ಹುಬ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗೆ ನೋ ಟೂ ಕೆ ಸಿಸ್ಟಮ್ ಅಂದ್ರೆ ನೋ ಕಿಚನ್ ನೋ ಕಿಡ್ಸ್ ಕಿಚನ್ ಇಲ್ಲ ಇಲ್ಲ ಗಂಡ ಗಂಟಿ ಇಬ್ಬರು ಕೆಲಸ ಮಾಡ್ತೇವಿ ಮುಂಜಾನೆ ಹೋಗೋ ಮುಂದಾಗ ದರ್ಶಿನಿ ಒಳಗೆ ತಿಂದು ಹೋಗ್ತೇವಿ ಮಧ್ಯಾಹ್ನದ ಊಟ ಕಂಪನಿ ಒಳಗಾಗ್ತದ ರಾತ್ರಿ ಬರೋ ಮುಂದಾಗ ಸ್ವಿಗ್ಗಿ ಝೊಮ್ಯಾಟೋದವ್ರು ಇದಾರೆ ಬರೋದ್ರೊಳಗೆ ಬಾಗಿಲ್ಲ ದಿ ಎಟ್ಟೋಗಿರ್ತಾರ ಆರ್ಡರ್ ಮಾಡ್ತೇವಿ ಹಾಲ್ ನಾವು ಕೂಡ್ತೇವಿ ತಿಂತೇವಿ ಇಲ್ಲ ಹೊರಗ ತಿಂದು ಮನಿಗ್ ಬಂದ್ಬಿಡ್ತೇವಿ ನನಗೆ ಆಶ್ಚರ್ಯ ಇರ್ತಲ್ ನೋವು ಬಂದ್ರೆ ಚಾ ಏನ್ ಮಾಡ್ಕೋತಾರ ಇವರು ಅದಕ್ಕರೆ ಕಿಚನ್ ಅನ್ನೋದು ಬೇಕಲ್ಲ ನೋ ಟೂ ಕೆ ಕಿಡ್ಸ್ ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನು ತಗೊಂಡು ಸರಿಯಾಗಿ ನಿಭಾಯಿ ಹೌದಾ ಅನ್ಸ್ಕೊಂಡಾಗ ನಾವು ಸ್ವಾಮಿನಿಯರಾಗ್ತೀವಿ ನಮ್ಗೆ ಗಡಬಡಿ ಹೆಂಗದ ಈಗಿನ ಅವ್ರಿಗೆ ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹ ಸ್ವಾಮಿನೂ ಬೇಡ ನಮ್ಮ ನಮ್ಮನ್ನು ಬಿಟ್ಟರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು ಅದಕ್ಕೆ ನಾ ಹೇಳಿದ್ದು ನಾವು ಕೆಲಸ ಮಾಡೋಣ ಯದಕಂದ್ರ ಟು ಸಪೋರ್ಟ್ ಅವರ್ ಫ್ಯಾಮಿಲಿ ಸಿಸ್ಟಮ್ ನಾಟ್ ಟು ನಮಗೆಲ್ಲ ಏನ್ ಹೇಳ್ಕೊಳ ಸರ್ ಅತ್ತಿ ಮನೀನ್ ಹೊಂಟಿರಿ ಹೊಂದ್ಕೋರಿ ಚಂದಂಗಿರ್ರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗೆ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಇಲ್ಲ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರ ಹಂಗ ತಿಳ್ಕೊಡ್ರಿ ಎಲ್ಲಾರು ಹಚ್ಕೋರಿ ಗಂಡು ಒಬ್ನೇ ನಿನ್ನ ಅಲ್ಲ ಆಜುಬಾಜುದವ್ರನ್ನೂ ಹಚ್ಕೋರಿ ನೆರೆ ಹರಿಯೋರು ಹಚ್ಕೋರಿ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ವೈದ್ ನಾವು ಚಾಡ ಹೇಳಿಕ್ ಹತ್ತೀವಿ ಅಂದ್ರೆ ಇವೆಲ್ಲ ಇರೋವೇ ತಂಗಿ ನಾವೆಲ್ಲ ಅನುಭವಶೀಲಿಗೆ ಬಂದೇವಿ ಹಾ ಒಂದು ಮನಿಗೆ ನಾವು ಹೋದ್ವಿ ಅಂದ್ರೆ ಒಂದೇ ಸಲ ಮಾಲಕರ ಮಾಡೋದಿಲ್ಲ ನಮ್ಮನ್ನ ಆ ಮಾಲಕ ಪಡ್ಕೋಬೇಕಂದ್ರೆ ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರೆ ಅದ್ರ ಹಿಂದೆ ತಪಸ್ಸದ ಸಂಯಮ ಅದ ಅದ್ರ ಹಿಂಥ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲ ಬಿಟ್ಟು ನಾವು ಹೋದ ದಿವ್ಸ ಚಾವಿ ನನ್ನ ಕೈಯ್ಯಾಗಿ ಕೊಟ್ಟು ಬಿಡಲಿ ಎಲ್ಲ ಅಧಿಕಾರ ನನಗೆ ಬರಲಿ ಆ ಗಂಡ ನಾವು ನನ್ನ ಕೈಯಾಗಿ ಬರಲಿ ನಿನ್ನ ಗಂಡನ ಬಂದು ನಿನ್ನ ಕೈಯಾಗಿ ಹೋದಂಗಿ ಉಳಿದದ್ದೆಲ್ಲ ಬಿಟ್ಟು ಬಿಡಿ ಇದನ್ನು ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಾರ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮನೆಗೆ ಮುಂದೆ ಬಂದು ಮತ್ತೆ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡ್ಗ ನಂಗೆ ಬೆಳೆಸಾನೆ ನನ್ನ ಮನೆಗೆ ನಾನು ಹುಡ್ಕೋತೇನೆ ಇವು ಮಾಡೋದರಿಂದ ನಾವು ಏನು ಸಾಧನೆ ಮಾಡ್ಲಿಕ್ಕತ್ತೀವಿ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನು ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನು ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂಥ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯ ಸ್ಥಾನಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನು ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂಥ ಜವಾಬ್ದಾರಿ ಕಲಿಸ್ತೀನೋ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂನು ನಾವು ತಾಯಂದ್ರಾಗಿ ಕಲಿಸಿದ್ರ ನಮ್ಮ ಕುಟುಂಬ ವ್ಯವಸ್ಥೆಯನ್ನ ಉಳಿಸ್ಕೊಳಿಕ್ ಸಾಧ್ಯ ಅದ ಬಹಳ ಹಳೆ ಕಾಲದಂಗ ಇರ್ಬೇಕಂತಿಲ್ಲ ದೋಸ್ತಿ ಒಳಗಿರೋಂಡ ಅತ್ತಿ ಸೊಸಿ ಮಗ ಗಂಡ ಎಲ್ಲರೂ ದೋಸ್ತಿ ಫ್ರೆಂಡ್ಶಿಪ್ ಒಳಗಿರ್ಲಿಕ್ಕೆ ಸಾಧ್ಯವ ಏನ್ ಮಾಡ್ಲಿಕ್ಕೆ ಸಾಧ್ಯವ ಏನ್ ಇರ್ಲಿಕ್ಕೆ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮ ಮೇಲೆ ಅದ ಆಗ್ಬೋದು ಎಲ್ಲರ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗೆ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿ ಈಗ ನನ್ನ ಮಗಳದ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ ಬಿಟ್ಟು ಬರ್ತಿದೆ ಅದ್ ಇರ್ದೆ ಇರೋದಕ್ಕೆ ಕರ್ಕೊಂಡು ಬರೋ ಬರುವಂತ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲ ಕಡೆ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡತಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ